ಎಲ್ಲ ಆತ್ಮೀಯ ಮಾಧ್ಯಮ ಸ್ನೇಹಿತರಿಗೆ ಇವತ್ತಿನ ಪತ್ರಿಕಾಗೋಷ್ಠಿಗೆ ತಮ್ಮನ್ನು ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಬಹುಶಃ ಚುನಾವಣೆ ಆದಮೇಲೆ ಫಲಿತಾಂಶ ಬಂದ ಮೇಲೆ ತಮ್ಮನ್ನು ಯಾರನ್ನೂ ನಾನು ಜಿಲ್ಲೆಯ ಪತ್ರಕರ್ತರನ್ನು ಭೇಟಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಇವತ್ತು ನಾನು ರಾಮನಗರದಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಮತದಾರರಿಗೆ ಧನ್ಯವಾದವನ್ನು ಹೇಳುವಂಥ ಸಂದರ್ಭದಲ್ಲಿ ತಮ್ಮನ್ನು ಕೂಡ ಭೇಟಿ ಮಾಡಿ ಮಾತನಾಡೋಣ ಅಂಥೇಳಿ ತಮ್ಮನ್ನು ನಾನು ಇಲ್ಲಿ ಆಹ್ವಾನಿಸಿದ್ದೇನೆ. ನನ್ನ ಆಹ್ವಾನಕ್ಕೆ ತಾವೆಲ್ಲರೂ ಕೂಡ ಗೌರವ ಕೊಟ್ಟು ತಾವೆಲ್ಲ ಬಂದಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತೇನೆ. ತಾವು ಮಾಧ್ಯಮದ ಸ್ನೇಹಿತರುಗಳು ಕಳೆದ 10 ವರ್ಷ 8 ತಿಂಗಳ ಕಾಲ ಈ ಜಿಲ್ಲೆ, ಈ ಕ್ಷೇತ್ರದ ಕೆಲಸ ಕಾರ್ಯಗಳ ಜೊತೆಗೆ ನನ್ನೆಲ್ಲ ಆಚಾರ ವಿಚಾರಗಳನ್ನು ಜನರಿಗೆ ತಿಳಿಸುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡ್ತಾ ಇದ್ರಿ. ನನಗೆ ಸಹಕಾರವನ್ನು ಕೊಟ್ಟಿದ್ದೀರಿ, ಪ್ರೋತ್ಸಾಹಿಸಿದ್ದೀರಿ, ಅನೇಕ ರೀತಿಯಲ್ಲಿ ವ್ಯಾಖ್ಯಾನಗಳನ್ನು ಮಾಡಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಮೊದಲಿಗೆ ನಾನು ಅರ್ಪಿಸಲಿಕ್ಕೆ ತಮಗೆ ಬಯಸ್ತೇನೆ. ಇವತ್ತು ನಾನು ರಾಜಕಾರಣಕ್ಕೆ ಬರಬೇಕು ಅಂತ ಹೇಳಿ ನಾನು ರಾಜಕಾರಣಕ್ಕೆ ಬಂದಂಥವನಲ್ಲ. ರಾಜಕೀಯದಲ್ಲಿ ಆಸಕ್ತಿನೂ ನನಗಿರಲಿಲ್ಲ. ಉಪಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಆ ಉಪಚುನಾವಣೆಯಲ್ಲಿ ಜಿಲ್ಲೆಯ, ರಾಜ್ಯದ ಎಲ್ಲ ನಾಯಕರುಗಳು ಕೂಡ ನನ್ನನ್ನು ನಿಲ್ಲಬೇಕು ಅಂಥೇಳಿ ಮಾನ್ಯ DK Shivakumar ಅವ್ರ ಮೇಲೆ ಒತ್ತಾಯವನ್ನು ತಂದು ನನ್ನನ್ನು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಇಡೀ ಕ್ಷೇತ್ರದ ಎಲ್ಲ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಕಿರಿಯ ನಾಯಕರುಗಳು ಮತ್ತು ಕಾರ್ಯಕರ್ತರುಗಳು ಕೂಡ ತುಂಬ ಹೃದಯಪೂರ್ವಕವಾಗಿ ನನ್ನನ್ನು ಸ್ವಾಗತ ಮಾಡಿ ಚುನಾವಣೆಯಲ್ಲಿ ಮುಕ್ತವಾಗಿ ಕೆಲಸ ಮಾಡೋದ್ರ ಮುಖಾಂತರ ನನಗೆ ಅವಕಾಶವನ್ನು ಕೊಟ್ಟು 10 ವರ್ಷ 8 ತಿಂಗಳ ಕಾಲ 3 ಚುನಾವಣೆಯಲ್ಲಿ ನನ್ನ ಈ ಕ್ಷೇತ್ರದಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ಆ ಅವಕಾಶವನ್ನು ಒದಗಿಸಿಕೊಟ್ಟಂಥ ಸಂದರ್ಭದಲ್ಲಿ ನಾನು ಕೂಡ ಪ್ರಾಮಾಣಿಕವಾಗಿ ಈ ಜಿಲ್ಲೆಯ ಅಭಿವೃದ್ಧಿಗೆ ಬಡವರು, ದೀನದಲಿತರು, ಹಿಂದುಳಿದ ವರ್ಗದವರು, ರೈತರ, ಮಹಿಳೆಯರ ಕಲ್ಯಾಣದ ದೃಷ್ಟಿಯಿಂದ ನನ್ನ ಗಮನಕ್ಕೆ ಏನೆಲ್ಲ ಬಂದಿತ್ತು ಆ ಎಲ್ಲವನ್ನು ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರದಿಂದ ಇರ್ಬೋದು, ಯಾವ್ಯಾವ ಕಾರ್ಯಕ್ರಮಗಳಿದೆ ಆ ಕಾರ್ಯಕ್ರಮಗಳನ್ನು ಪ್ರತಿಯೊಂದು ಮನೆಗೆ ತಲುಪಿಸುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಹಗಲು ರಾತ್ರಿ ಕೆಲಸವನ್ನು ಮಾಡಿದ್ದೇನೆ. ನಾನು ಇಲ್ಲಿ ಲೋಕಸಭಾ ಸದಸ್ಯನಾದಂಥ ಸಂದರ್ಭದಲ್ಲಿ 8 ತಿಂಗಳ ಕಾಲ UPA ಸರ್ಕಾರ ಇತ್ತು. ಆ UPA ಸರ್ಕಾರ ಅದರಲ್ಲಿ ಸುಮಾರು 2-3 ತಿಂಗಳು ಚುನಾವಣೆನೇ ಹೋಯಿತು. ನಾನು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಿದ್ದು ಕೇವಲ 5 ತಿಂಗಳುಗಳು ಮಾತ್ರ. ಆ ಸಂದರ್ಭದಲ್ಲೂ ಕೂಡ ಇಡೀ ಕ್ಷೇತ್ರವನ್ನು ಸುತ್ತಿ ಕೆಲಸ ಮಾಡಿದ್ದೇನೆ. ತದನಂತರದಲ್ಲಿ NDA ಸರ್ಕಾರ ಅಧಿಕಾರಕ್ಕೆ ಬಂತು, ಕೇಂದ್ರದಲ್ಲಿ BJP ಸರ್ಕಾರ ಅಧಿಕಾರಕ್ಕೆ ಬಂತು. 14ರಿಂದ 19ರವರೆಗೆ, 19ರಿಂದ 24ರವರೆಗೆ ಎರಡು ಅವಧಿನಲ್ಲೂ ಕೂಡ ವಿರೋಧ ಪಕ್ಷದ ಒಬ್ಬ ಸಂಸತ್ ಸದಸ್ಯನಾಗಿ ರಾಜ್ಯದ ಹಿತಕ್ಕೆ, ಕ್ಷೇತ್ರದ ಹಿತಕ್ಕೆ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಎಲ್ಲವನ್ನೂ ಕೂಡ ಪ್ರಾಮಾಣಿಕನಾಗಿ ನಿಷ್ಠೆಯಿಂದ ಈ ಕ್ಷೇತ್ರದ ಅಭಿವೃದ್ಧಿಗೆ, ಅದರಲ್ಲೂ ಕೂಡ ವಿಶೇಷವಾಗಿ ರಾಮನಗರ ಜಿಲ್ಲೆಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದೇನೆ. ಆ ಒಂದು ಆತ್ಮತೃಪ್ತಿ, ಸಂತೋಷ ನನಗಿದೆ. ನಾನು ಚುನಾವಣೆಗೆ 4ನೇ ಬಾರಿ ನಿಂತಂಥ ಸಂದರ್ಭದಲ್ಲಿ ನಾನು ಮಾಡಿದಂಥ ಕೆಲಸ ಕಾರ್ಯಗಳನ್ನು ಜನರ ಮುಂದೆ ಇಟ್ಟು ಈ ರಾಜ್ಯದ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಕರ್ನಾಟಕದ ಕನ್ನಡಿಗರ ತೆರಿಗೆ ಹಣದ ಅನ್ಯಾಯದ ವಿರುದ್ಧ ಕೂಡ ನಾನು ಗಟ್ಟಿಯಾಗಿ ಧ್ವನಿಯನ್ನು ಎತ್ತಿ ಇಡೀ ರಾಷ್ಟ್ರದಲ್ಲಿ ಟೀಕೆಯನ್ನು ಕೂಡ ನಾನು ಎದುರಿಸಿದ್ದೇನೆ. ಆದರೆ ನಮ್ಮ ಹಕ್ಕುಗಳನ್ನು ಪ್ರತಿಪಾದನೆ ಮಾಡಲಿಕ್ಕೆ ನಮಗೆ ಸ್ವತಂತ್ರ ಇದೆ, ನಮಗೆ ಅವಕಾಶ ಇದೆ. ಆದರೆ ನಮ್ಮ ಕರ್ನಾಟಕದ ಪಾಲೇನು ಬರಬೇಕು, ಅದು ಸಿಗಬೇಕಾಗಿರ್ತಕ್ಕಂಥದ್ದು ಬಹಳ ಪ್ರಮುಖವಾದಂಥ ಒಂದು ವಿಚಾರ. ಈ ವಿಚಾರದಲ್ಲಿ ವೈಯಕ್ತಿಕವಾಗಿ ನಾನು ಯಾವತ್ತೂ ಕೂಡ ಧ್ವನಿಯನ್ನು ಎತ್ತಲಿಕ್ಕೆ ತಯಾರಿದ್ದೇನೆ ಅಂತಕ್ಕಂಥ ಕನ್ನಡದ ಕರ್ನಾಟಕದ ತೆರಿಗೆ ಹಣದ ವಿಚಾರವಾಗಿ ಧ್ವನಿಯನ್ನು ಎತ್ತಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ನಾನು ಮತ ಕೇಳುವಂಥ ಸಂದರ್ಭದಲ್ಲಿ ನಾನು ಬೇರೆಯವರ ಹೆಸರಿನಲ್ಲಿ ಮತ ಕೇಳಲಿಲ್ಲ. ನಾನು ಮಾಡಿದಂಥ ಕೆಲಸಕ್ಕೆ ಕೂಲಿಯನ್ನ ಕೊಡಿ ಅಂತೇಳಿ ಇಡೀ ಕ್ಷೇತ್ರದ ಉದ್ದಕ್ಕೂ 8 ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಕೂಲಿ ಕೊಡಿ ಅಂತ ಹೇಳಿ ಕೇಳಿದ್ದೇನೆ. ಜನ ಸಾರಾಸಗಟಾಗಿ ತಳ್ಳಾಕಿದ್ದಾರೆ, ತಿರಸ್ಕಾರ ಮಾಡಿದ್ದಾರೆ. ಸೊ ಇವತ್ತು ಆ ಸೋಲನ್ನು ನಾನು ಬಹಳ ಸಂತೋಷದಿಂದ ಜನರ ತೀರ್ಪನ್ನು ಒಪ್ಪಿದ್ದೇನೆ. ನಾನೊಬ್ಬ ಸಾಮಾನ್ಯ ಪ್ರಜೆಯಾಗಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ಜಿಲ್ಲೆಯ ಅಭಿವೃದ್ಧಿಗೆ, ಇವತ್ತೇನು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಸನ್ಮಾನ್ಯ DK Shivakumar ಅವರು ಈ ಜಿಲ್ಲೆಯಿಂದ ಉಪಮುಖ್ಯಮಂತ್ರಿಯಾಗಿ, ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ನಾನು, ನಮ್ಮ ಪಕ್ಷ, ನಮ್ಮ ಶಾಸಕರುಗಳು ಏನು ಮಾತನ್ನ ಈ ಜಿಲ್ಲೆಯ ಜನರಿಗೆ ಕೊಟ್ಟಿದ್ದೇವೆ, ಅಭಿವೃದ್ಧಿಯ ವಿಚಾರದಲ್ಲಿ, ಈ ಜಿಲ್ಲೆಯನ್ನ ಮುಂಚೂಣಿಗೆ ತರುವಂಥ ವಿಚಾರದಲ್ಲಿ ಒಬ್ಬ ಸಾಮಾನ್ಯ ಪ್ರಜೆಯಾಗಿ, ಕಾಂಗ್ರೆಸ್ನ ಕಾರ್ಯಕರ್ತನಾಗಿ ಈಗಲೂ ಕೂಡ ಬದ್ಧನಾಗಿದ್ದೇನೆ. ಅದರಿಂದ ಹಿಂದೆ ಸರಿಯತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ. ರಾಜಕಾರಣ ಸೋಲು ಗೆಲುವು ಯಾವತ್ತೂ ಕೂಡ ಇದ್ದದ್ದೇ. ಒಬ್ರು ಗೆಲ್ಬೇಕಾಗ್ತದೆ, ಒಬ್ರು ಸೋಲ್ಬೇಕಾಗ್ತದೆ. ನಾನು ಹೊಸದಾಗಿ ಬಂದಾಗ ಜನ ಹೊಸ ಹೊಸಬ ಅಂತೇಳಿ ನನಗೂ ಕೂಡ ಅವಕಾಶ ಕೊಟ್ಟಿದ್ರು. ಈಗಲೂ ಕೂಡ ನನಗಿನ್ನ ಚೆನ್ನಾಗಿ ಕೆಲಸ ಮಾಡ್ತಾರೆ, ವಿದ್ಯಾವಂತರು, ಡಾಕ್ಟ್ರು ಅಂತೇಳಿ ನೀವೆಲ್ಲ ಹೆಚ್ಚು ಒತ್ತನ್ನ ಬಹಳಷ್ಟು ಜನ ಮಾಧ್ಯಮದ ಸ್ನೇಹಿತರು ಬಹಳ ಚೆನ್ನಾಗಿ ಬಿಂಬಿಸಿದ್ರಿ, ನಿಮಗೆ ಯಶಸ್ಸು ಸಿಕ್ಕಿದೆ. ನನ್ನನ್ನು ಬೇರೆ ರೀತಿ ಬಿಂಬಿಸಿದ್ರಿ, ನನಗೆ ಸಂತೋಷ ಆಗಿದೆ. ಸೊ ಒಟ್ಟಾರೆ ಫಲಿತಾಂಶ ಸ್ವಾಗತ ಮಾಡ್ತಾ ನಾನು ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಯಾರು ಹೊಸ ನೂತನ ಲೋಕಸಭಾ ಸದಸ್ಯರಾಗಿದ್ದಾರೆ ಡಾಕ್ಟರ್ ಮಂಜುನಾಥ್ರವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅವತ್ತೇ ನಾನು ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೇನೆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆದರೆ ಒಂದು, ಕಾಂಗ್ರೆಸ್ ಕಾರ್ಯಕರ್ತರ ಹಿಂದೆ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಅವರ ಬೆನ್ನಿದ್ದೇ ಇದ್ದೇನೆ. ಯಾರೂ ಕೂಡ ಅಂಜುವಂಥದ್ದು ಅಥವಾ ಏನೋ ಆಗೋಗಿದೆ, ಡಿಕೆ ಸುರೇಶ್ ಸೋಲ್ಸ್ಬಿಟ್ಟಿದ್ದೀವಿ, ಇನ್ನೇನು ಮಾಡ್ಲಿಕ್ಕೆ ಆಗಲ್ಲ ಅಂತಕ್ಕಂಥ ಭ್ರಮೆ ಏನಾರ ಇತ್ತು ಅಂದರೆ ಅದು ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಕಾರ್ಯಕರ್ತನ ರಕ್ಷಣೆ ನನ್ನ ಗುರಿ. ಇವತ್ತು ನಾನು ಕಾರ್ಯಕರ್ತರಿಗೂ ಕೂಡ ಮತದಾರರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ನನ್ನ ಪಕ್ಷದ ಹಿರಿಯ ಮುಖಂಡರಿರ್ಬೋದು, ಕಿರಿಯ ಮುಖಂಡರಿರ್ಬೋದು, ರಾಜ್ಯ ಮಟ್ಟದ ನಾಯಕರಿರ್ಬೋದು, ರಾಷ್ಟ್ರೀಯ ಮಟ್ಟದ ನಾಯಕರಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರಾದಿಯಾಗಿ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾದಿಯಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ರಾಮಲಿಂಗ ರೆಡ್ಡಿ ಅವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ಅವರೆಲ್ಲರ ನೇತೃತ್ವದಲ್ಲಿ ಇವತ್ತು ಸಂಪೂರ್ಣವಾದಂಥ ಸಹಕಾರವನ್ನು ನನಗೆ ನೀಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಸೊ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದರ ಜೊತೆಯಲ್ಲಿ ಜಿಲ್ಲಾ ನಾಯಕರುಗಳು, ಶಾಸಕರುಗಳು, ಎಲ್ಲ ಮುಖಂಡರುಗಳು, ಪಕ್ಷದ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ನನಗೆ ಬೆಂಬಲವನ್ನು ಕೊಡ್ತಾ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಆ ತೃಪ್ತಿ ನನಗಿದೆ. ಆ ಒಂದು ನಿಟ್ಟಿನಲ್ಲಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ, ಜಿಲ್ಲೆಯ ಜನ ನನಗೆ ಅವಕಾಶ ಮಾಡಿಕೊಟ್ಟು 10 ವರ್ಷ 8 ತಿಂಗಳ ಕಾಲ ನನಗೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸ ಮಾಡಲಿಕ್ಕೆ ಒಬ್ಬ ಲೋಕಸಭಾ ಸದಸ್ಯನಾಗಿ ತಮ್ಮ ಜೊತೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ಕೂಡ ವಂದಿಸ್ತಾ, ಅಧಿಕಾರಿಗಳು ಕೂಡ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ನಾನೇನು ವೈಯಕ್ತಿಕವಾಗಿ ಯಾರ ಮೇಲೂ ಕೂಡ ಆರೋಪಗಳನ್ನು ಮಾಡಿದವನಲ್ಲ, ಯಾರಿಗೂ ಕೂಡ ತೊಂದರೆಯನ್ನು ಕೊಟ್ಟವನಲ್ಲ. ನನ್ನ ಗುರಿ ಈ ಕ್ಷೇತ್ರದ, ಈ ಜಿಲ್ಲೆಯ ರೈತರ ಕಷ್ಟವನ್ನು ನಿವಾರಣೆ ಮಾಡ್ತಕ್ಕಂಥ ಗುರಿಯನ್ನು ಇಟ್ಕೊಂಡು ನಾನು ಕೆಲಸ ಮಾಡಿದ್ದೇನೆ ಹೊರತು ವೈಯಕ್ತಿಕ ಲಾಭಕ್ಕೆ ಯಾವತ್ತೂ ಕೂಡ ನಾನು ಕೆಲಸ ಮಾಡಿದಂಥವನಲ್ಲ. ಅವರೆಲ್ಲ ಮನಸ್ಸಿಗೆ ಏನಾದರೂ ಅನ್ಯಥಾ ಬೇಜಾರಾಗಿದ್ದರೆ, ಬೇರೆ ಕಾರ್ಯಕರ್ತರುಗಳಿಗೆ ಏನಾರ ಬೇಜಾರಾಗಿತ್ತು ಅಂತ ಅಂದರೆ, ಮುಖಂಡರುಗಳಿಗೆ ಏನಾದರೂ ಬೇಜಾರಾಗಿತ್ತು ಅಂತ ಅಂದರೆ, ನಾನು ತಮ್ಮ ಮುಖಾಂತರ ಅವರೆಲ್ಲರ ಕ್ಷಮೆಯನ್ನು ಕೋರ್ತಾ, ನನಗೆ ತಾವೇನು ಅವಕಾಶ ಒದಗಿಸ್ಕೊಟ್ಟಿದ್ದೀರಿ, ಆ ಅವಕಾಶಕ್ಕೆ ನಾನು ಋಣಿಯಾಗಿದ್ದೇನೆ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಈ ಜಿಲ್ಲೆಯ ಅಭಿವೃದ್ಧಿ, ರಾಮನಗರ ಇರ್ಬೋದು, ಕನಕಪುರ ಇರ್ಬೋದು, channapatna ಇರ್ಬೋದು, ಮಾಗಡಿ ಇರ್ಬೋದು, ನಾವೇನು ಸನ್ಮಾನ್ಯ dkshivakumar ಅವರ ನೇತೃತ್ವದಲ್ಲಿ ಮಾತನ್ನ ಕೊಟ್ಟಿದ್ದೇವೆ ವಿಧಾನಸಭಾ ಚುನಾವಣೆಯಲ್ಲಿ, ನಂತರದ ದಿನಗಳಲ್ಲಿ ಏನೆಲ್ಲ ಮಾತುಗಳನ್ನು ಕೊಟ್ಟಿದ್ದೇವೆ ಅದಷ್ಟು ಕೂಡ ಅನುಷ್ಠಾನ ಮುಂದಿನ ದಿನಗಳಲ್ಲಿ ಆಗ್ತದೆ. ಯಾವುದಕ್ಕೂ ಕೂಡ ವೇಗ ಕಡಿಮೆ ಆಗೋದಿಲ್ಲ. ನಾನೊಬ್ಬ ಕಾರ್ಯಕರ್ತನಾಗಿ ನಿಮ್ಮ ಜೊತೆ ಇರ್ತೇನೆ. ಮಾಧ್ಯಮದ ಸಹಕಾರವನ್ನು ಮತ್ತೊಮ್ಮೆ ಕೋರ್ತಾ, ತಾವೆಲ್ಲರೂ ಕೊಟ್ಟಂಥ ತೋರಿದಂಥ ಪ್ರೀತಿ ವಿಶ್ವಾಸಕ್ಕೆ, ತಾವು ತೋರಿಸಿದಂಥ ಸಹಕಾರಕ್ಕೆ ಮತ್ತೊಮ್ಮೆ ನಾನು ನಿಮಗೆ ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ತಮ್ಮ ವಿಚಾರಗಳೇನಾರ ಇದ್ದರೆ ತಾವು ಪ್ರಶ್ನಿಸ್ಬೋದು.
ಸರ್, ಡಿಕೆ ಸುರೇಶ್ ಅವ್ರಿಗೆ ಅವ್ರ ಹಿತಶತ್ರುಗಳೇ ಕಾರಣ ಆದ ಅಂತ.
ನನಗೆ ಯಾರು ಹಿತಶತ್ರುಗಳಿಲ್ಲ, ನನಗೆ ನಾನೇ ಶತ್ರು. ನನ್ನನ್ನು ಜನ, ನನ್ನ ಕೆಲಸವನ್ನು, ನನ್ನನ್ನು ತಿರಸ್ಕಾರ ಮಾಡಿ ನನಗೆ ವಿರಾಮ ಕೊಟ್ಟಿದ್ದಾರೆ. ಆ ವಿರಾಮನ ನಾನು ನಿರೀಕ್ಷೆ ಮಾಡ್ತಾ ಇದ್ದೆ. ಆ ವಿರಾಮ ಸಿಕ್ಕಿದೆ, ವಿರಾಮ ತಗೋತೀನಿ.
ಸೋಲು ಆಡಿದ ನಿಮಗೆ ಮುಂಚೆ ಗೊತ್ತಿತ್ತ ಸರ್? ಹಾಗಿದ್ರೆ ನೀವೇ ನಿರೀಕ್ಷೆ ಮಾಡಿದ್ದೆ ಅಂತ ಹೇಳಿದ್ರಲ್ಲ, ಸೂಚನೆ ಸಿಕ್ಕಿತ್ತ ನಿಮ್ಗೆ ಮುಂಚೆನೆ?
ಅಲ್ಲ, ನನಗೆ ಸೂಚನೆ ಸಿಕ್ಕಿತ್ತ ನಿರೀಕ್ಷೆ ಅಂತಲ್ಲ, ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಇರಲೇಬೇಕಲ್ಲ.
ಅಂದ್ರೆ ಸರ್, ಈಗ ನಿಮ್ಮ ಬ್ರದರು DCM ಆಗಿದ್ರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ನೀವು ಆಲ್ರೆಡಿ 3 ಸಲ ಗೆದ್ದಿದ್ರಿ, ಚುನಾವಣಾ ಚಾಣಕ್ಯ ಅಂತಲೂ ರಾಜ್ಯದಲ್ಲಿ ನಿಮ್ಮನ್ನು ಕರೀತಾರೆ.
ನೋಡಿ ನೋಡಿ, ಈ ಚುನಾವಣೆಯ ಸೋಲು ನನ್ನ ವೈಯಕ್ತಿಕ ಸೋಲು.
ಈಗಿದ್ದು ಈ ತರ ಸೋಲನ್ನ ಹೇಗೆ?
ನಾನು ಯಾರ ಮೇಲೂ ಕೂಡ ಅದನ್ನ ಹೇರ್ಲಿಕ್ಕೆ ಹೋಗೋದಿಲ್ಲ. ಈ ಗೆಲುವು ಬಿಜೆಪಿಯ ಗೆಲುವಲ್ಲ, ಈ ಗೆಲುವು JDSನ ಗೆಲುವಲ್ಲ, ಈ ಗೆಲುವು ಜಾತಿ, ಧರ್ಮ, ಭಾವನಾತ್ಮಕ ವಿಚಾರಗಳು ಮತ್ತು ಅಸೂಯೆ ಗೆಲುವು.
ಪಕ್ಷದೊಳಗೆ ಏನೋ ವ್ಯತ್ಯಾಸಗಳಾಗಿದೆಯಾ ಸರ್?
ಪಕ್ಷದಲ್ಲಿ ವ್ಯತ್ಯಾಸ ಆಗಿಲ್ಲ. ನನ್ನ ಕಾರ್ಯಕರ್ತರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ, ನಾಯಕರು ಕಾರ್ಯಕರ್ತರೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ, ಜಾತಿ, ಧರ್ಮ, ಭಾವನಾತ್ಮಕ ವಿಚಾರಗಳು, ಅಸೂಯೆ ನನ್ನ ಸೋಲಿಗೆ ಕಾರಣ. ನಾನು ಸೋತಿದ್ದೀನಿ.
ಜಾತಿ ಕೂಡ ಸರ್, ಈ ಜಾತಿ ನಿಮ್ ಪರವಾಗೇನೆ ಇತ್ತಲ್ವ?
ಗ್ಯಾರಂಟಿಗಳೇನು ಸರ್ ವರ್ಕೌಟ್ ಆಗಲಿಲ್ಲ
ನೀವು ಕೂಡ ಪ್ರಬಲ ಒಕ್ಕಲಿಗ ಸಮುದಾಯಕ್ಕೆ
ನಾನು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಯಾಕೆ ನಿಮ್ ಸಮುದಾಯದವ್ರು ಯಾಕೆ ನಿಮ್ ಕೈ ಹಿಡಿಲಿಲ್ಲ ಅಂತ?
ಈಗ DK Suresh ಅವ್ರಿಗೆ
ನಾನು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಸರ್? ಗ್ಯಾರಂಟಿಗಳೇನು ವರ್ಕೌಟ್ ಆಗ್ಲಿಲ್ವಾ ಸರ್?
ಕೆಲವು ನಿರ್ಧಾರಗಳೇನಾದ್ರೂ ಈ ತರ ಇದಕ್ಕೆ ಕಾರಣ ಅಲ್ವಾ?
ಈ ಗ್ಯಾರಂಟಿಗಳು ವರ್ಕೌಟ್ ಆಗ್ಲಿಲ್ವಾ ಸರ್ ಅಂತೇಳಿ ಒಂದಷ್ಟು ಚರ್ಚೆ ಆಗ್ತಾ ಇರುವಂತದ್ದು ಈಗ ಫಲಿತಾಂಶ ಬಂದ ನಂತರ.
ಅಲ್ಲ, ಗ್ಯಾರಂಟಿಗಳು ಮಧ್ಯೆ ಪ್ರಬಲವಾಗಿರ್ತಕ್ಕಂಥದ್ದು ನಾನು ಕಂಡಂಥದ್ದು ಜಾತಿ, ಧರ್ಮ, ಭಾವನೆ. ಗ್ಯಾರಂಟಿಗಳಿಗಿನ್ನ ಒಂದು ಕೈ ಮೇಲಿದೆ.
ಅಂದ್ರೆ ಸರ್, ಇಲ್ಲಿ ಜಾತಿ ಮತ್ತೆ ಧರ್ಮದ ವಿಷಯದಲ್ಲೂ ಎಲ್ಲ ನಿಮ್ ಪರವಾಗೇ ಇತ್ತು ಅಲ್ವಾ?
ನೋಡಿ, ಯಾರು ನಮ್ಮ ಪರವಾಗಿರ್ತಾರೆ, ಯಾರು ನಮ್ಮ ಪರವಾಗಿರಲ್ಲ ಅಂತ ಗೊತ್ತಾಗೋದಿಲ್ಲ. ತಟ್ಟಿಗೆ ಮರೆ ತಟ್ಟದ ಮೇಲೇನೆ ಗೊತ್ತಾಗೋದು.
ಅಂದ್ರೆ ಸರ್, ಜಾತಿ ಎಲ್ಲಿ ಕೈ ಕೊಡ್ತು ಸರ್ ನಿಮ್ಗೆ?
ಸರ್, ಚನ್ನಪಟ್ಟಣ ಸ್ಪರ್ಧೆ ಬಗ್ಗೆ ಏನು ಮಾಡ್ತಾರೆ ಸರ್? ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ ಉಪಚುನಾವಣೆ.
ನಾನು ಎಲ್ಲೂ ಕೂಡ ಸ್ಪರ್ಧೆ ಮಾಡೋದಿಲ್ಲ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷದ ಏಳಿಗೆಗೋಸ್ಕರ, ಪಕ್ಷದ ಗೆಲುವಿಗೋಸ್ಕರ ದುಡಿತೇನೆ.
ಪಕ್ಷ ಏನಾದ್ರು ಸ್ಪರ್ಧೆ ಮಾಡಿ ಅಂತ ಹೇಳುತ್ತೆ ಸರ್.
ಸಮರ್ಥ ಅಭ್ಯರ್ಥಿಗಳಿದ್ದಾರೆ. ಆ ಅಭ್ಯರ್ಥಿಯನ್ನ, ಅಚ್ಚರಿ ಅಭ್ಯರ್ಥಿಯನ್ನ ನಾವು ನಿಮಗೆ ಕೊಡ್ತೀವಿ.
ಅಂದ್ರೆ ಈ ಬಾರಿ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ಗೆ ಅಂದ್ರೆ ಪೂರಕವಾಗಿ ಓಟ್ಗಳು ಬಂದಿರೋದ್ರಿಂದಾಗಿ ಅಲ್ಲಿ ಆ ಕ್ಷೇತ್ರವನ್ನ ಕೈವಶ ಮಾಡ್ಕೋಬಹುದು ಅನ್ಸುತ್ತಾ ಸರ್?
ದೊಡ್ಡ ಮಟ್ಟದಲ್ಲಿ.
ನಾನು ಈಗಲೇ ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗಲ್ಲ. ಈಗ ಮಾತಾಡೋದು ಅಪ್ರಸ್ತುತ.
ಸರ್, DK Suresh ಅವರು ಚುನಾವಣೆಗೆ ಮೊದಲು ವೈರಾಗ್ಯದ ಮಾತುಗಳು ಆಡ್ತಾ ಇದ್ರು. ಚುನಾವಣೆ ಬೇಸರ, ಚುನಾವಣೆ ಸರಿ ಇಲ್ಲ ಅಂದ್ರೆ ಆ ಮಟ್ಟದಲ್ಲಿ ಹೇಳ್ತಾ ಇದ್ರು. ಈಗ ಸೋಲು ನಿಮ್ಗೆ ವೈರಾಗ್ಯನ ಹೆಚ್ಚಿದ್ಯಾ ಇಲ್ಲ ಅಂತಂದ್ರೆ, ಇಲ್ಲ ರಾಜಕಾರಣದಲ್ಲಿ ಏನಾದ್ರು ಸಾಧಿಸ್ಬೇಕು ಅನ್ನೋಂತ ಹುಮ್ಮಸ್ಸನ್ನ ಹೆಚ್ಚಿದ್ಯಾ ಸರ್ ಅಂತ?
ನನಗೆ ರಾಜಕಾರಣನೇ ಆಸಕ್ತಿ ಇಲ್ಲ. ನಾನು ಅಭಿವೃದ್ಧಿಯ ಪಥದತ್ರ ಅನ್ನ ಗುರಿಯಲ್ಲಿಟ್ಕೊಂಡು ಕೆಲಸ ಮಾಡಿದವರು. ಆದರೆ ಜನ ಅಭಿವೃದ್ಧಿಗೆ ವಿರುದ್ಧವಾಗಿ ಮತ ಹಾಕಿದ್ದಾರೆ. ಸೊ ಆದರೆ ಕೊಟ್ಟ ಮಾತಿನಿಂದ ನಾನು ಹಿಂದೆ ಸರಿಯಾಗಿ ಹೋಗೋದಿಲ್ಲ. ಇವತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, dkshivakumar ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದೆ. ರಾಮನಗರದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ಕನಕಪುರದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ಮಾಗಡಿನಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಸೊ ಈ ಮೂರು ಕಡೆ ನಮಗೆ ಸಹಕಾರ, ಅವರು ನನ್ನ ಹತ್ರ ಸಹಕಾರ, ಪ್ರೋತ್ಸಾಹ, ಸಲಹೆಗಳು ಕೇಳಿದ್ರೆ ಖಂಡಿತ ಅವ್ರ ಜೊತೆ ಕೈ ಜೋಡಿಸಿ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೇನೆ.
ಸರ್, ಬೇರೆ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡೋದು ಬೇರೆ ಜಿಲ್ಲೆಗಳಿಗೆ ಹೋಲಿಸ್ಕೊಂಡ್ರೆ ರಾಮನಗರದಲ್ಲಿ ಹೆಚ್ಚು ಒತ್ತು ಕೊಟ್ಟು ಅದನ್ನ ಅನುಷ್ಠಾನಕ್ಕೆ ತಂದಿದ್ರಿ. ಮಹಿಳೆಯರು ಕೂಡ ಅದನ್ನ ಕೈ ಹಿಡಿಲಿಲ್ವ ಸರ್? ಯಾಕೆ ಅವ್ರು ತಲುಪ್ಲಿಲ್ವಾ ಅದು ಅಂತ?
ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಫಲಾನುಭವಿಗಳನ್ನ ಶೇಕಡಾವಾರು ಪಡೆದಿರ್ತಕ್ಕಂಥ ಜಿಲ್ಲೆ.
ಸರ್, ಈಗ ನಿಮ್ಗೆ ಏನ್ ಅನ್ಸುತ್ತೆ ಸರ್, ಯಾವ ಯಾವ ಅಂಶಗಳು ನಿಮ್ ಸೋಲಿಗೆ ಪ್ರಮುಖ ಕಾರಣ?
ಅಲ್ಲೇನೆ ಒತ್ತು ಕೊಡ್ಲಿಲ್ವಾ ಅಂತ?
ಹೇಳ್ದ್ನಲ್ಲ, ಇದು ಬಿಟ್ರೆ ಬೇರೆ ಏನಿಲ್ಲ ರೀ.
ಜಾತಿ ಧರ್ಮ ಬಿಟ್ಟು ಅಲ್ಲ, ನಿಮ್ಮ ನಿರ್ಧಾರಗಳು ಏನಾದ್ರು?
ಅಲ್ಲ ಸರ್, ಈಗ
ನಾನು ನಿರೀಕ್ಷೆ ಮಾಡಿರಲಿಲ್ಲ ಏನನ್ನ ರಾಜಕಾರಣದಲ್ಲಿ ಜಾತಿ ಇಷ್ಟೊಂದು ಪ್ರಮುಖ ಆಗ್ತದೆ ಅಂತೇಳಿ.
ಸರ್ ಒಂದ್
ನಾನು ಯಾವತ್ತೂ ಕೂಡ ಜಾತಿಯ ದೃಷ್ಟಿನಲ್ಲಿ ರಾಜಕಾರಣವನ್ನ ಮಾಡ್ದವನಲ್ಲ. ನಾನು ಯಾವತ್ತೂ ಕೂಡ ಧರ್ಮದ ವಿಚಾರದಲ್ಲಿ ರಾಜಕಾರಣವನ್ನ ಮಾಡ್ದವನಲ್ಲ. ನಾನು ಯಾವತ್ತೂ ಕೂಡ ಭಾವನಾತ್ಮಕ ವಿಚಾರಗಳನ್ನ ಬಳಸ್ಕೊಂಡವನಲ್ಲ. ನಾನು ಪ್ರತಿಯೊಬ್ಬ ಜನರ ವೈಯಕ್ತಿಕ ಕಷ್ಟ ಸುಖಗಳನ್ನು, ಅವರ ನೋವು ನಲಿವುಗಳನ್ನು, ಈ ಜಿಲ್ಲೆಯ ರೈತರ ಸಮಸ್ಯೆಗಳನ್ನು, ಈ ಜಿಲ್ಲೆಯ ನೀರಾವರಿ ಸಮಸ್ಯೆಗಳನ್ನು, ಈ ಜಿಲ್ಲೆಯ ಅಭಿವೃದ್ಧಿ ಕೆಲಸಗಳನ್ನು, ಈ ಕ್ಷೇತ್ರದ ಶಿಕ್ಷಣದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಬದಲಾವಣೆಯನ್ನು, ಅಮಗ್ರವಾದಂಥ ಸಮಗ್ರವಾದಂಥ ಬದಲಾವಣೆಯನ್ನು ತರಬೇಕು ಅನ್ನೋಂಥ ದೃಷ್ಟಿನಲ್ಲಿ ನಾನು ಕೆಲಸವನ್ನು ಮಾಡಿದಂಥವನು. ಜನ ಏನು ನಿರೀಕ್ಷೆ ಮಾಡ್ತಾ ಇದ್ದಾರೆ ಅದಕ್ಕಿಂತ ಮುಂಚಿತವಾಗಿ ಅವರ ಕಷ್ಟಗಳಿಗೆ ಸ್ಪಂದಿಸಿ ಜಿಲ್ಲೆಯ ಅಭಿವೃದ್ಧಿಗೆ ದೃಷ್ಟಿಕೋನವನ್ನು ಇಟ್ಕೊಂಡು ಮುಂದಿನ ಭವಿಷ್ಯದ ಜಿಲ್ಲೆಯನ್ನ ಯಾವ ರೀತಿ ಇರಬೇಕು ಅಂತ ಹೇಳಿ ಕನಸನ್ನ ಕಟ್ಕೊಂಡು ಕೆಲಸ ಮಾಡಿದಂಥವ್ರು. ಸೊ ಅದು ಬೇಡ ಅಂತ ಹೇಳಿದ್ದಾರೆ. ಆದರೆ ನಾನು ಕೊಟ್ಟಿರುವಂಥ ಮಾತು ಯಾವುದು ಕೂಡ ಹಿಂದಕ್ಕೆ ಸರಿಯುವಂಥ ಪ್ರಶ್ನೆ ಇಲ್ಲ.
ಒಕ್ಕಲಿಗರ ನಾಯಕತ್ವದ ಮುಸುಕಿನ ಗುದ್ದಾಟದ ಪರಿಣಾಮವೇ ಅಥವಾ ನಿಮ್ಮ ನೇರ ನಡೆನುಡಿಯ ಒಂದು ಪರಿಣಾಮವೇ ಈ ಸೋಲಿನ?
ನನಗೆ ನಾನೇ ಶತ್ರು, ನನ್ನ ಸೋಲಿಗೆ ನಾನು ಕಾರಣ, ಬೇರೆಯವ್ರು ಯಾರೂ ಕಾರಣ ಅಲ್ಲ. ಎಲ್ಲ ನಾಯಕರುಗಳು ಕೂಡ ಸಾಮೂಹಿಕವಾಗಿ ನನಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಪ್ರಾಮಾಣಿಕವಾಗಿ ನೀಡಿದ್ದಾರೆ.
ಒಂದು ಸಮುದಾಯ ನಿಮಗೆ ನಿಮ್ಮ ಸಮುದಾಯನೇ ವಿರೋಧವಾಗಿ
ಎಲ್ಲ ಸಮುದಾಯಗಳು ಕೂಡ ನನಗೆ ಸಹಾಯ ಮಾಡಿದ್ದಾವೆ. ಗೆದ್ದಾಗ ಸಮುದಾಯನ ಹೊಗಳೋದು, ತೆಗಳಿದಾಗ ಬೇರೆಯವ್ರನ್ನ ಹಿಗ್ಸೋದು ಕುಗ್ಸೋದು ಅಂತಕ್ಕಂಥದ್ದಲ್ಲ. ನೀವು ಕೂಡ ಇವತ್ತು ದಿನ ಒಂದೇ ಶರ್ಟ್ ಹಾಕೋದಿಲ್ಲ, ಹೊಸ ಕಲರ್ ಬಂತು ಅಂದ್ರೆ ಹೊಸ ಕಲರ್ ಆಯ್ಕೆ ಮಾಡ್ಕೋತೀವಿ. ಅದು ಜನಸಾಮಾನ್ಯರ ಟೆಂಡೆನ್ಸಿ.
ಅಲ್ಲ ಸರ್, 5ರಿಂದ ಕಾಂಗ್ರೆಸ್ ಮುಖ್ಯವಾಗಿ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಅಹಿಂದ ವೋಟ್ಸ್ ಚೆದರೋದು ಅಂತ
ನಿಮ್ ಸೋಲ್ಗೆ ಸಿದ್ದರಾಮಯ್ಯನವ್ರ ಕಾರಣ ಅಂದ್ಬಿಟ್ಟು ಸುರೇಶ್ ಗೌಡ್ರು ಹೇಳಿದ್ದಾರೆ.
ವಿರೋಧ ಪಕ್ಷದವರು ಕೆಲವರು ಅವರವ್ರ ಇಷ್ಟಕ್ಕೆ ಏನೇನು ಬೇಕೋ ಹೇಳ್ತಾ ಇರ್ತಾರೆ, ಅದನ್ನೆಲ್ಲ ವ್ಯಾಖ್ಯಾನ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನನ್ನ ಸೋಲಿಗೆ ನಾನು ಕಾರಣನೇ ಹೊರತು ಬೇರೆಯವ್ರು ಯಾರೂ ಕಾರಣ ಅಲ್ಲ. ನಾನು ಸ್ವಲ್ಪ ಹೇಳ್ತೀನಿ ಕೇಳಿಲಿ, ನಿಮಗೆಲ್ಲ ಗೊತ್ತಿದೆ, ನಾನು ನನ್ನ ಹೆಸರಿನಲ್ಲಿ ಮತ ಕೇಳ್ದಂಥವ್.
ಸರ್, ಈಗ DKಶಿ ಅವರು ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಕೂಡ ಕಾಂಗ್ರೆಸ್ನ ಸಾಕಷ್ಟು ಜನರ ಒತ್ತಾಯ ಇದೆ. ನಿಮ್ಮ ಸೋಲು ಅದಕ್ಕೆ ಏನಾದ್ರು ತೊಡಕಾಗುತ್ತಾ ಹೇಗೆ ಸರ್?
ಆ ವಿಚಾರ ನನ್ನ ಹತ್ರ ಚರ್ಚೆನಲ್ಲಿಲ್ಲ. ನನ್ನ ಚರ್ಚೆ ಇವತ್ತು ನಾನು ನಮ್ಮ ಜಿಲ್ಲೆಯ ಜನಕ್ಕೆ ಧನ್ಯವಾದಗಳನ್ನು ಹೇಳಲಿಕ್ಕೆ, ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ, ನಿಮ್ಮ ಯಶಸ್ಸಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಂದಿದ್ದೀನಿ.
ಸರ್. ನೀವು ಹಂಗ ಅನ್ಕೊಂಡಿದ್ರ ಅಷ್ಟೇ, ನಾವೇನಂದ್ರೆ ನಿಮ್ಮ ನೀವು ಸೋಲ್ಬೇಕು ಅಥವಾ ಗೆಲ್ಬೇಕು ಅದು ಎರಡನ್ನೂ ನಾವು ಬಯಸಲ್ಲ.
ಅವ್ರ ಯಶಸ್ಸು ಆಗಲಿಲ್ಲ.
ನಾವ್ ಯಾವತ್ತಿದ್ರೂ ವಿರೋಧ ಪಕ್ಷ ಯಾರಿದ್ರು ಅಷ್ಟೇ.
ಸರ್, ಈಗ
ನಾನು ವೈಯಕ್ತಿಕವಾಗಿ ಇಲ್ಲಿಯವ್ರಿಗೆ ಹೇಳ್ತಾ ಇಲ್ಲ.
ಸರ್, ಈಗ ನೂತನ ಸಂಸದರಿಗೆ, ಯಾಕಂದ್ರೆ ನೀವು ಕ್ಷೇತ್ರದಲ್ಲಿ ಸಾಕಷ್ಟು ಕನಸನ್ನ ಕಟ್ಕೊಂಡಿದ್ರಿ, ಇಂಥ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು ಅಂತ, ನೂತನ ಸಂಸದರಿಗೆ ಏನಾದ್ರು ಸಲಹೆಗಳನ್ನ ಕೊಡ್ತೀರಾ?
ನೋಡಿ, ಅವರು ದೊಡ್ಡವರಿದ್ದಾರೆ, ಹಿರಿಯರಿದ್ದಾರೆ, ಮೇಧಾವಿಗಳಿದ್ದಾರೆ, ನೀವು ತಿಳಿಸಿದಂತೆ ಬಹಳಷ್ಟು ದೊಡ್ಡ ಹೃದಯವಂತರು. ಸೊ ಹಾಗಾಗಿ ಅವ್ರಿಗೇನು ಯಾರ ಅವಶ್ಯಕತೆನೂ ಇಲ್ಲ.
ಸರ್, ಇವಾಗ ಗ್ಯಾರಂಟಿ ವಿಚಾರವಾಗಿ ನೀವೇನ್ ಸರ್ ಮುಂದುವರ್ಸ್ಬೇಕಂತೀರಾ ಗ್ಯಾರಂಟಿ ಅಥವಾ ಗ್ಯಾರಂಟಿನ ಬೇಡ ಅಂತ?
HD Kumaraswamy ಅವರು
ಗ್ಯಾರಂಟಿಗಳು, ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ಮುಂದುವರುತ್ತದೆ, ಅದು ಅಬಾಧಿತ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸರ್, HD Kumaraswamy ಅವರು ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ದಾರೆ.
ಮರ್ತ್ಬಿಟ್ಟೆ, ಕುಮಾರಸ್ವಾಮಿ ಅವರಿಗೆ ಈ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇದ್ದಂಥವರು ಮಂಡ್ಯಕ್ಕೆ ಹೋಗಿ ನಿಂತಿದ್ರು. ಅವರು ಕೇಂದ್ರದ ಸಚಿವರಾಗಿದ್ದಾರೆ. ಅವರಿಗೆ ಮತ್ತು ಕರ್ನಾಟಕದಿಂದ 5 ಜನ ಮಂತ್ರಿಗಳೇನಾಗಿದ್ದಾರೆ, ವಿಶೇಷವಾಗಿ ಸೋಮಣ್ಣವರು, ಅವರು ಕೂಡ ನಮ್ಮ ಜಿಲ್ಲೆಯವರೇನೇ. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕರ್ನಾಟಕಕ್ಕೆ ಆಗುವಂಥ ಅನ್ಯಾಯಗಳನ್ನು ಈ ನಾಯಕರುಗಳು ತಪ್ಪಿಸ್ತಾರೆ ಮುಂದಿನ ದಿನಗಳಲ್ಲಿ ಅನ್ನುವಂಥ ವಿಶ್ವಾಸ ನನಗಿದೆ.
ಸರ್, ಏನಾದ್ರು ನಿರೀಕ್ಷೆ ಇದೆ ಸರ್? ಸಾಕಷ್ಟು ಮೇಕೆದಾಟು, ಕಾವೇರಿ ಈ ವಿಚಾರಗಳು ಇರೋದ್ರಿಂದ.
ಈಗಲೇ ಹೇಳೋದೆಲ್ಲಪ್ಪ, ಹಂಗೆಲ್ಲ ಈಗಲೇ ಹೇಳೋಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ಬಹಳಷ್ಟು ಅನುಭವಿ ನಾಯಕರುಗಳು.
ಪಿಕ್ಚರ್ ಸ್ಟಾರ್ಟ್ ಆಗಿದ್ದೀರಿ, ಇನ್ನೂ ಎಂಡ್ ಆಗಲಿಲ್ಲ.
ನಿಮ್ಮೆಲ್ಲರ ಆಸೆ ಈಡೇರಿದೆ.
ಮೇಕೆದಾಟು ಯಾವಾಗ?
ಮೇಕೆದಾಟು ನಮ್ದಲ್ಲಪ್ಪ. ಮೇಕೆದಾಟುಗೆ ಕೇಂದ್ರ ಅನುಮತಿ ಕೊಟ್ಟರೆ ಖಂಡಿತ 3 ವರ್ಷದಲ್ಲಿ ಆ ಮೇಕೆದಾಟು ಯೋಜನೆಯನ್ನ ಮುಗಿಸ್ತೀವಿ.
ಅಲ್ಲ, ನಮ್ಮ ಆಸೆ ಎಲ್ಲ ಏನು ಅಂದ್ರೆ ಮೇಕೆದಾಟು ಹಾಕ್ಬೇಕು ಅನ್ನೋದು ನಮ್ಮ ಆಸೆ.
ಅಲ್ಲ, ಮೇಕೆದಾಟು ಯೋಜನೆಗೆ ಕೇಂದ್ರ ಸರ್ಕಾರ, ಕೇಂದ್ರದ ಮಂತ್ರಿಗಳು ಅನುಮತಿಯನ್ನ ಕೊಡಿಸಿದ್ರೆ ಖಂಡಿತ 3 ವರ್ಷದಲ್ಲಿ ಮೇಕೆದಾಟು ಯೋಜನೆಯನ್ನ ಮುಗಿಸ್ತೇವೆ. Thank you.
ಅಲ್ಲ ಸರ್, ಮೀಡಿಯಾದ ಕಾರಣ ಅಂತಿದ್ರಲ್ಲ, ಯಾವ ರೀತಿ?
ನಾನು ಮೀಡಿಯಾದವರು ಅಂತ ಅಂದ್ರೆ ನೀವು ವೈಯಕ್ತಿಕವಾಗಿ ಯಾಕೆ ನೀವೇ ಅಂತ ಅನ್ಕೋತೀರಿ? ರಾಮನಗರದವರೇ ಅಂತ ಯಾಕೆ ಅನ್ಕೋತೀರಿ? ನೀವೇ ಅಂತ ಯಾಕೆ ಅನ್ಕೋತೀರಿ?
ಹೇಳ್ತೀರಿ.
ಈಗ ಸ್ವಲ್ಪ ಹೇಳ್ತೀನಿ ಕೇಳಿಲಿ, ನರೇಟಿವ್ ಬಿಲ್ಡ್ ಮಾಡಿದವ್ರು ಏನಂತ ಬಿಲ್ಡ್ ಮಾಡಿದಿರಿ? ನನ್ನನ್ನು ಒಳ್ಳೆಯವನು ಅಂತ ಬಿಲ್ಡ್ ಮಾಡಿದ್ದೀರಾ? ನನ್ನನ್ನು ಒಳ್ಳೆಯವನು ಅಂತ ಬಿಲ್ಡ್ ಮಾಡಿದ್ದೀರಾ?
ಕೆಪಿಸಿಸಿ ಅಧ್ಯಕ್ಷ ಆಯ್ತಾರೆ ಅಂತ ಒಂದು ಕೂಗು ಕೇಳಿ ಬರ್ತಾ ಇದೆ.
ಅಯ್ಯೋ ಶಿವ, ಕಾರ್ಯಕರ್ತನ ಕೆಲಸ ಮಾಡ್ತೀನಿ ತಂದೆ. Thank you.